ಲಗ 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 ಲಗ. ನಾನು ಯಾರು ಗೊತ್ತಾ? ಈ ಊರಿನ ಅಗರ್ಭ ಶ್ರೀಮಂತ ದೇವೇಗೌಡ. ಅಷ್ಟೇ ಅಲ್ಲ, ನಾನು ಈ ಊರಿನ ಸಾವಿರಾರು ಫ್ಯಾಕ್ಟರಿಗಳ ಒಡೆಯ. ಆದರೆ ಆ ಜಯವೀರ ನನ್ನ ಮನೆತನದ ಹುಟ್ಟ ಕುಲ ವೈರಿ. ನಮ್ಮಿಬ್ಬರ ಮನೆತನದಲ್ಲಿ ಹತ್ತಿದ ಬೆಂಕಿ ನಂದಬೇಕಾದರೆ ಆ ಜಯವೀರನ ತಮ್ಮ ಕ್ರಾಂತಿವೀರ ಕೊಲೆ ಆದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಹಳ್ಳಿಯಿಂದ ದಿಲ್ಲಿವರೆಗೂ ನಿಷ್ಠ ರೌಡಿಗಳ ತಲೆ ಮೇಲೆ ಕಾಲಿಟ್ಟು ಮೆರೆಯುತ್ತಿರುವ ಈ ಈಗರನ ಗುಳಿಗೆಗೆ ಬಗ್ಗದೆ ಅಂದು ನಡೆದ ಸ್ಪರ್ಧೆಯಲ್ಲಿ ಆ ನಿನ್ನ ತಮ್ಮ ನನ್ನ ಜನರನ್ನ ಸೋಲಿಸಿ ನನ್ನ ತಂಗಿಯ ಕೈಯಾರ ಚಿನ್ನದ ಖಡ್ಗ ಪಡೆದು ಹೂವಿನ ಮಾಲೆ ಹಾಕಿಸಿಕೊಂಡನಲ್ಲ, ಅಂದಿನಿಂದಲೇ ಹೊತ್ತಿ ಉರಿಯುತ್ತದೆ ನನ್ನ ಒಡಲೆಂಬ ಸೇಡಿನ ಬೆಂಕಿ. ಇದೇ ಬೆಂಕಿಯಿಂದ ನಿನ್ನ ಮನೆತನವನ್ನು ಸುಟ್ಟು ಹಾಕಿ ನಿನ್ನ ತಂದೆಗೆ ಮಾಡಿದ ಸ್ಥಿತಿಯನ್ನು ನಿನಗೂ ಕೂಡ ಮಾಡದಿದ್ದರೆ ನನ್ನ ಹೆಸರು ಈ ಊರಿನ ಪೊಲೀಸ್ ಪಾಟೀಲ್ ದೇವೇಗೌಡನೇ ಅಲ್ಲ. ಜಿತೇಂದ್ರ, ಲೇ ಜಿತೇಂದ್ರ,
ಹೇಳಿ ಗೌಡ್ರೆ, ಈ ಜಿತೇಂದ್ರ ರೆಡಿಯಾಗಿ ನಿಮ್ಮ ಮಡಿಯಲ್ಲಿ ನಿಂತಿದ್ದಾನೆ.
ಪದೇ ಪದೇ ಹೇಳುವ ಕೆಲಸದಲ್ಲಿ ಅರ್ಥವಿಲ್ಲ ಜಿತೇಂದ್ರ. ಸೇಡಿನಲ್ಲಿ ವ್ಯರ್ಥ ಸಣ್ಣಾಗಿ ನಿಂತಿರುವ ಈ ದೇವೇಗೌಡರಿಗೆ ಆ ಕ್ರಾಂತಿವೀರನ ರಕ್ತ ಬೇಕು.
ಈ ಮೊದಲೇ ಆ ವೈರ್ಯ ರಕ್ತ ಬೇಕೆಂದು ನನಗೆ ಅವತ್ತೇ ತಿಳಿಸಿದ್ದರೆ ನಿಮ್ಮ ತಂಗಿ ಹಾರ ಹಾಕಿ ಕಳಸ ಆರತಿ ಹಿಡಿಯುವ ಮುನ್ನವೇ ಇದೇ ನನ್ನ ಕತ್ತಿಯಿಂದ ಅವನ ನೆತ್ತೆಯನ್ನೇ ಸೀಳಿ ಬಿಡುತ್ತಿದ್ದೆ.
ನಿಲ್ಲಿಸ್ರಿ ಅವ ಮಾತನ್ನು. ಆ ಹೊತ್ತೆ ಅವನ ವಿಳಾಸವನ್ನು ಬದಲಿಸಿದ್ದರೆ ಸೋತು ಸೇಡಿಗಾಗಿ ಈ ಗೌಡನೇ ಕೊಲೆಗೈದನೆಂದು ಅಪಕೀರ್ತಿ ಬರುತ್ತಿತ್ತು. ಅದು ಹಾಗಲ್ಲ.
ಕರೆಕ್ಟ್ ಗಜರಾಜ, ನೀನು ಹೇಳುವ ಮಾತು ನಿಜವಿದೆ. ಆದರೆ ನಿಜವಿದೆ ಎಂದು ನನ್ನ ಭುಜ ತಟ್ಟಿಕೊಂಡು ನಿಲ್ಲುವ ಸಮಯ ನನಗಿಲ್ಲವಲ್ಲ, ಏನು ಮಾಡಲಿ?
ಈಗಂತೂ ಮುತಾಲಿಕ ಅವನ ಬೆಟ್ಟಿಗೆ ಹೋಗಿದ್ದಾನೆ. ಅವನ ಮಾತಿಗೆ ಬೆಲೆ ಕೊಟ್ಟು ಇಲ್ಲಿಗೆ ಬಂದು ನಮ್ಮ ಕಂಡೀಷನ್ಗೆ ಒಪ್ಪಿದ ಸರಿ, ಇಲ್ಲದಿದ್ದರೆ
ಇದ್ದೇ ಇದೆಯಲ್ಲ ಈ ಕತ್ತಿಯ ಕರಮತ್ತು.
Well done Jitendra, well done, good idea.
ದಾನಸೂರ ಧರ್ಮ ರತ್ನಾಕರರಿಗೆ, ಪ್ರಿಯ ಶೀಲರಾಜರೇ, ಶ್ರೀರಾಮರೇ, ಈ ಮಾತುಗಾರ ಮುತಾಲಿಕನ ನಮಸ್ಕಾರಗಳು.
ಬಾ ಮುತಾಲಿಕ ಬಾ. ಹೋದ ಕೆಲಸ ಏನಾಯ್ತು? ಹಣ್ಣು ಅಥವಾ ಕಾಯೋ?
ಕ್ಯಾಟ್ ಕಸ್ಕ ಅನ್ನೋದು ಈ ಮುತಾಲಿಕನ ಇಷ್ಟೊಳಗ ಇಲ್ರಿ ಗೌಡ್ರ.
ನಮಸ್ಕಾರ ಮಾಡ್ತೀನಿ ಪೊಲೀಸ್ ಗೌಡ್ರಿಗೆ.
ನಮಸ್ಕಾರ ಕ್ರಾಂತಿವೀರ. ನಮಸ್ಕಾರ ಎನ್ನುವ ಈ ನಿನ್ನ ನುಡಿ ನನ್ನ ಹೃದಯದ ಮಿಡಿತವನ್ನೇ ಬದಲಾಯಿಸಿತ್ತು. ಬಾ ಕುಳಿತುಕೋ.
ಅದು ಇರಲಿ, ಯಾಕೋ ಬರ್ಲಿಕ್ಕೆ ಹೇಳಿ ಕಳ್ಸಿದ್ರಂತೆ, ಯಾಕೆ?
ಹೌದು, ಮೊನ್ನೆ ನೀನು ಗೆದ್ದ ಸ್ಪರ್ಧೆಯಲ್ಲಿ ಗೌಡರ ತಂಗಿ ಆರತಿ ಎತ್ತಿ ಹೂವಿನ ಮಾಲೆ ಹಾಕಿದಳೆಂದು ಪ್ರತಿ ಸಮಾರಂಭದಲ್ಲೂ ಹೇಳ್ತೇಂತೆ, ಯಾಕೆ?
ಸ್ಪರ್ಧೆಯಿಂದ ಗೆದ್ದಲ್ಲಿ ನಡೆದ ವಿಷಯ ಹೇಳಿಕೊಂಡ್ರೆ ಅದು ತಪ್ಪೇ?
ಹೌದು ಕ್ರಾಂತಿ, ಅದು ದೊಡ್ಡ ತಪ್ಪು. ಯಾಕೆಂದರೆ ಅದು ನಮ್ಮ ಗೌಡರಿಗೆ ಅವಮಾನದ ವಿಷಯ.
ಅಷ್ಟೇ ಅಲ್ಲ, ಅದು ಸುತ್ತು 70 ಮರ್ಯಾದೆ ವಿಷಯ.
ಅದಕ್ಕಂತ ಹೇಳಿ ನಿನ್ನ ಸಂಧಾನಗತ್ ಕರ್ಷ ಓ ತಮ್ಮ ಕ್ರಾಂತಿವೀರ ಸಂಧಾನ ಕರ್ಷವಿ.
ಸಂಧಾನ ಗೌಡ್ರು ಕಂಡ ಅಕ್ಷಣ ಬಗ್ಗಿ ಸಲ ಹೊಡಿಬೇಕಂತ ಸಂಧಾನ ಇಲ್ಲ. ಗೌಡರ ತಂಗಿ ನನಗೆ ಹಾರಾಕಿ ಆರ್ತಿ ಬೆಳಗ್ಲಿಲ್ಲ ಅಂತ ಹೇಳ್ಬೇಕಲ್ಲ ಸಂಧಾನ. ಇಲ್ಲ, ನಿನ್ನ ಸೂರತನ ನೋಡಿ ನನಗೆ ನಾಚಿಕೆ ಬಂದೈತಿ, ನೀನು ಈ ಊರಲ್ಲಿ ಇರಬಾರ್ದಂತ ಹೇಳ್ಬೇಕಲ್ಲ ಸಂಧಾನ ಹೇಳಿ.
ಇದು ಯಾವುದು ಅಲ್ಲ ಕ್ರಾಂತಿವೀರ, ಈ ನಿನ್ನ ಸೂರ ಧೀರ ತನಿಖೆ ನಾನು ಮೆಚ್ಚಿದ್ದೇನೆ. ಆದರೆ ನಿನ್ನಂತ ಒಬ್ಬ ಬಲಗೈ ಬಂದ ಈ ದೇವೇಗೌಡನಿಗೆ ಬೇಕಾಗಿದೆ. ನನ್ನ ಕಂಡೀಷನ್ಗೆ ನೀನು ಒಪ್ಪೋದಾದರೆ ನೀನು ಕೇಳಿದ್ದನ್ನೇ ಕೊಡುತ್ತೇನೆ. ಬೆಳ್ಳಿ, ಬಂಗಾರ, ಹಣ ಏನು ಕೇಳ್ತೆ ಕೇಳು, ಕೇಳಿದ್ದನ್ನು.
ಕೊಡುತ್ತೇನೆ.
ದೇವೇಗೌಡ, ಹಣ ಹೆಚ್ಚಾಗಿ ದಾನ ಕೊಟ್ಟು ಜನ ಒಲಿಸ್ಕೊಳಕ ನೀನೇನು ಆ ಹಿರಣ್ಯ ಕಶ್ಯಪನ ಮೊಮ್ಮಗ ಬಲ ಚಕ್ರವರ್ತಿನ ಇಲ್ಲ ಕರ್ಣ ಕುಂಡಲ ದಾನ ನೀಡಿದ ದಾನ ಸೂರ ಕರ್ಣನ ಹೇಳ.
ಅದು ಯಾವುದು ಅಲ್ಲ, ಕೃಷ್ಣ ಅವತಾರಿ ಬ್ರಾಹ್ಮಣ ಆಗಿ ಮೂರು ಪಾದ ಭೂಮಿ ಕೇಳುವುದೊಂದೇ ನಿನ್ನ ಕೆಲಸ.
ಅದನ್ನ ಪೂರೈಸಿಕೊಡುವುದು ನಮ್ಮ ಗೌಡರ ಕೆಲಸ.
ಅದನ್ನ ಕರಾರ ಪತ್ರ ಬರೆದು ಮಂಡಿಸೋದ ಈ ಮುತ್ತಾಲಿಕರ ಕೆಲಸ.
ಹಾಗಂತ ಯುದ್ಧ ಕೈ ಬಿಟ್ಟು ನಿನ್ನೊಂದಿಗೆ ಸಮಾರ ಜೋಡಿಸಲು ಕರೆಸಿದ್ದೇನೆ. ನನ್ನ ಕಂಡೀಷನ್ಗೆ ನೀನು ಒಪ್ಪಿದರೆ ನೀನು ಕೇಳಿದ್ದನ್ನೇ ಕೊಡುತ್ತೇನೆ.
ನನ್ನ ಸ್ನೇಹಕ್ಕೆ ನೀನು ಬದ್ಧವಾಗಿದ್ದರೆ ನಿನ್ನ ಕಂಡೀಷನ್ಗೆ ಒಪ್ಪುತ್ತೇನೆ. ಆದರೆ ನನ್ನ ಕಂಡೀಷನ್ಗೆ ನೀನು ಒಪ್ಪುದಾದರೆ ಅದೇನಂತ ಹೇಳು ಬೇಗನೆ.
ನೋಡು ಕ್ರಾಂತಿವೀರ, ನೀನು ಬರೇ ಶಕ್ತಿವಂತನಾದರೆ ಸಾಲದು, ನನ್ನಂತೆ ಹಣವಂತನಾಗಿ ಈ ನಾಡಿಗೆ ಚಕ್ರಾಧಿಪತಿ ಆಗಿ ಮುಂದೆ ನೀನು ಈ ನಾಡನ್ನೇ ಆಳಬೇಕೆಂಬ ಆಸೆ ನಿನಗಿದ್ದರೆ ನಾನು ಹೇಳಿದ್ದು 3 ಕಂಡೀಷನ್ ಒಪ್ಪಬೇಕು. ಕಂಡೀಷನ್ ನಂಬರ್ 1, ನನ್ನ ಒಪ್ಪಣೆ ಇಲ್ಲದೆ ನೀನು ಯಾವ ಸ್ಪರ್ಧೆಯಲ್ಲಿ ಭಾಗವಹಿಸಬಾರದು. ಕಂಡೀಷನ್ ನಂಬರ್ 2, ನಿನ್ನ ಜೀವಂತ ಪರ್ಯಂತ ನನ್ನ ತಂಗಿನ ಕಣ್ಣೆತ್ತಿ ಕೂಡ ನೋಡಬಾರದು. ಕಂಡೀಷನ್ ನಂಬರ್ 3, ನಿನ್ನ ಹೆಸರಿಗೆ 10 ಎಕರೆ ಹೊಲ, ಊರಲ್ಲಿ ಒಂದು ಮನೆ, ನಿನ್ನ ಕೈಗೆ 10 ತೊಲಿ ಬಂಗಾರದ ಕಟಕ ಮಾಡಿಸಿ ಹಾಕುವನು. ಆದರೆ ನೀನು ನನ್ನ ಮನೆ ಆಳಾಗಿ ನನ್ನ ಬಲಗೈ ಬಂಟನಾಗಿರಬೇಕು.
ದೇವೇಗೌಡ,
ಇವು 3 ಕಂಡೀಷನ್ಗೆ ಒಪ್ಪಿದ್ರೆ ಮಾತ್ರ.
ಈ ನಿನ್ನ ಮೂರು ಕಂಡೀಷನ್ಗೆ ಒಪ್ಪುದಾದರೆ ನನ್ನ ಒಂದೇ ಒಂದು ಕಂಡೀಷನ್ಗೆ ಒಪ್ಪಿಬಿಡು. ನೀ ಹೇಳ್ದಂಗ ನಿನ್ನ ಮನೆ ಹಾಳಾಗೆ ಇರ್ತೇನೆ.
ಓಕೆ, ಅದು ಏನಂತ ಬಿಡಿಸಿ ಹೇಳು.
ನೋಡು ಸಾವುಕಾರ, ನೀನು ನನಗೆ ಹಣ, ಆಸ್ತಿ, ಬೆಳ್ಳಿ, ಬಂಗಾರ ಏನೂ ಕೊಡೋದು ಬೇಡ. ನಾನು ನಿನ್ನ ಮನೆ ಹಾಳಾಗಿರ್ತೀನಿ. ಆದ್ರೆ ನನ್ನ ಕಂಡೀಷನ್ ಅಂತ ಕೇಳು. ನೀ ಕೊಡುವ 10 ಎಕರೆ ಹೊಲಕ್ಕೆ ನಾನು ಇನ್ನೂ 10 ಎಕರೆ ಸೇರಿಸಿ 20 ಎಕರೆ ಕೊಡುತ್ತೇನೆ. ಮತ್ತು ನಿನಗೆ ಇಟ್ಟುಕೊಂಡಕ್ಕೆ ಒಂದು ಮನೆ, ಒಂದು ಕಟ್ಕೊಂಡಕ್ಕೆ ಒಂದು ಮನೆ ಕೂಡ ಕೊಡ್ತೇನೆ. ಅದಲ್ಲದೆ ಈ ಊರಿನ ಅಗರ್ಭ ಶ್ರೀಮಂತವಾದ್ದರಿಂದ ನಿನಗೂ ಕೂಡ 20 ತೊಳೆಯ ಬಂಗಾರದ ಕಡ್ಕೊಂಡು ಹಾಕ್ತೇನೆ. ಆದ್ರೆ ಇದು ನನ್ನ ಮನೆ ಹಾಳಾಗಿರೋದು ಬೇಡ. ಕೇವಲ ಒಂದೇ ಒಂದು ದಿವಸ ನನ್ನ ಮನೆ ಸಗಣಿ ಕಸ ಬರೆದು ತೇಪಿಗೆ ಚಲ್ಲಿ ಬಂದ ಬೇಡ ಅಷ್ಟೇ.
ನಾಡನ್ನೇ ಆಳುತ್ತಿರುವ ಈ ಸಾಹುಕಾರನಿಗೆ ನಿನ್ನ ಮನೆ ಸಗಣಿ ಕಸ ಎತ್ತಂತೇಳಲೇ ಬಚ್ಚ, ಎಚ್ಚರದಿಂದ ಮಾತನಾಡಲೇ ಲುಚ್ಚ.
ಲೇ ದೇವೇಗೌಡ, ನೀನು ಬರೀ ನಾಡಿನಲ್ಲಿ ಯಾತ್ರೆಗಳು, ಆದ್ರೆ ನಾನು ಯಾರು ಗೊತ್ತೇ? ಈ ನಾಡಿನಲ್ಲಿ ನಿಮ್ಮಂತ ಗುಂಡಾರೌಡಿಗಳನ್ನು ಒದ್ದು ಆಳುವ ಕ್ರಾಂತಿ ಇರ್ತೇನೆ. ಏನು ನನಗೆ ಆಳದಂತೆ ಆ ಮಗಳೇ, ಎಚ್ಚರದಿಂದ ಮಾತಾಡ.
ಎಚ್ಚರ ಎಂಬುವ ಮೂರು ಅಕ್ಷರದ ಅರ್ಥ ಗೊತ್ತದಲೇ ಹುಚ್ಚ. ಈ ದೇವೇಗೌಡ ಅಡಿಗೆ ಕಾಲಿಟ್ಟರೆ ಬಿರಿಯುವುದು ಈ ಭೂಮಿ, ಕೈ ಎತ್ತಿದರೆ ನಡುಗುವುದು ಆ ಭಾನು. ನನ್ನ ಕೋಪ ಎಂಬ ಉರಿ ನೇತ್ರದಲ್ಲಿ ನೋಡಿದರೆ ಸುಟ್ಟು ಬೂದಿಯಾಗುವರು ನಿನ್ನಂತ ವೀರ ಧೀರರು. ಅಂದಾಗ ಮರ್ಯಾದೆಯಿಂದ ಶರಣಾಗಿ ಹೋಗು ಇಲ್ಲಿಂದ, ಇಲ್ಲವಾದರೆ ಈ ನಿನ್ನ ಧ್ಯೇಯ ಈ ಭಾಗವಾಗಿ ಬಿಡುವುದು ಖಂಡಿತ.
ಬಾಯಿ ಮುಚ್ಚೋ ಹುಟ್ಟ. ನಾನು ಸಾಹುಕಾರ ನಮ್ಮ ದುರಂಕಾರದಿಂದ ಮಾತನಾಡಿ ದುರ್ಮರಣಕ್ಕೀಡಾಗಬಲ್ಲ ಈ ನನ್ನ ಕೈಯಲ್ಲಿ. ನಿನ್ನಂತೆ ಹಾರಾಡಿ ಆ ಶ್ರೀಹರಿ ಕೈಯಲ್ಲಿ ಸತ್ತು ಹೋದ ಆ ಸುರ ಹಿರಣ್ಯಕಶ್ಯಪ.
ಆ ಕಪಟ ಹರಿಯ ಕತೆ ಎತ್ತಬೇಡ ನನ್ನ ಮುಂದೆ.
ಆ ಹರಿಯನ್ನು ಮರೆತು ಮಾತನಾಡಿದರೆ ಈಗಲೇ ಸಾವು ಕಾದು ನಿಂತರೆ ನಿನ್ನ ಬೆನ್ನ ಹಿಂದೆ.
ನನಗೆ ಸಾವು, ಆ ಸಾವನ್ನ ಮೆಟ್ಟಿ ನಿಂತ ಮೃತ್ಯುಂಜಯ ನಾನು.
ಲೇ ಕ್ರಾಂತಿ, ಈ ನಿನ್ನ ಅಪಮಾನದ ಮಾತಿನಿಂದ ನಿಂತಿದೆ ಮಗನ ನಿನಗೆ ಯಮನದಾರಿ.
ಇಂದು ಗೌಡರ ಮಾತನ್ನು ತಿರಸ್ಕರಿಸಿ ನೀ ನಡೆದರೆ ನಿನ್ನ ತಂದೆಯಂತೆ ಸಿಗುವುದು ಹೊಸದೊಂದು ಸಾವಿನ ದಾರಿ ಮಗನೇ.
ನಿನ್ನ ತಂದೆಯಂತೆ ಸಿಕ್ಕಲ್ಲಿ ಸಾಯಬೇಡಲೇ ಬಡ ಪಾಯಿ.
ಏ ನಮ್ಮ ಗೌಡ್ರು ಗುರು ಕೇಳಿದ್ರ ಆಗ್ತಾರ ವೈಗಳ ಪರಾರಿ. ಸುಮ್ಮನ ನೀ ಹೂವನಪ್ಪ ತರಾತುರಿ.
ಸಾಕು ಮುಗಿಸ್ರೋ ಈ ನಿಮ್ಮ ಹೇಳ್ತನದ ಮಾತುಗಳನ್ನ. ನೀವು ಆಡಿದ ಈ ಕಿಡಿ ನುಡಿಯನ್ನು ಕೇಳಿ ನನ್ನ ಹೃದಯ ಒಡೆದು ಕರಗಿ ನೀರಾಗಿ ಹೋಗಿ ನನ್ನ ಒಡಲಲ್ಲಿ ಸೇಡಿನ ಜಾಲೆ ಹುಟ್ಟಿ ಬರ್ತಾ ಇದೆ ಮಗನೇ. ದೇವೇಗೌಡ, ಜಿತೇಂದ್ರ ಗಜರಾಜ, ಮರೆತು ಹೋದ ನನ್ನ ಹೆತ್ತಪ್ಪನ ಕಿತ್ತನ್ನು ನೆನಪಿಸಿ ಮತ್ತೆ ನನ್ನ ಒಡಲಲ್ಲಿ ಬೆಂಕಿ ಹಚ್ಚಿಬಿಟ್ರ ಮಕ್ಕಳ ಆ ಬೆಂಕಿಯ ಕಿಚ್ಚು ಆರಿಸಿಕೊಳ್ಳುವ ಸಲುವಾಗಿ ಈ ಕೆಚ್ಚದೇನು ಬೆಳೆಸಿದ್ದೇನೆ ಮಗಳೇ. ದೇವೇಗೌಡ, ನನ್ನ ತಂದೆಯನ್ನು ಕೊಂದವರು ಯಾರೆಂದು ಕಂಡು ಹಿಡಿದ ನಂತರ ಅವನ ರುಂಡ ಚಂಡಾಡಿ ಅವನ ಪಾಪದ ರಕ್ತ ಈ ಭೂತಾಯಿಗೆ ತೋರಿಸದೆ ಹೋದರೆ ನನ್ನ ಹೆಸರು ಕ್ರಾಂತಿ ವೀರನಲ್ಲ. ಮಗನೇ, ಚಿರತೆ ಬಂದ್ರೆ ವೇಗವಿರ್ತೆ, ಹುಲಿ ಬಂದ್ರೆ ವೇಗವಿರ್ತೆ, ಸಿಂಹ ಬಂದ್ರೆ ಗರ್ಜನೆ. ಆದ್ರೆ ಈ ಕ್ರಾಂತಿ ವೀರ ಬಂದ್ರೆ ನಿಮ್ಮ ದೇಹದಲ್ಲಿರೋ ಮೂಳೆ ಪುಡಿ ಪುಡಿ ಆಗುತ್ತೆ ಮಕ್ಕಳ. ಆಲಿ ರೇ ಆಲಿ, ಅತ್ತ ತುಮ್ತ ಪಾಳಿ ಆಲಿ ಸೋಡ್ನಾರ್ನೆ ಬರುತ್ತೇನೆ ಮಕ್ಕಳೇ.
ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ,
ಗೌಡ್ರ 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 ಗೌಡ್ರ, ಆ ಮಳ ಹುಡುಗನ ಸಿಟ್ಟಿಗೆ ಬಸ್ ಬರಾಗೈತ್ರಿ ಅಪ್ಪ ನಾವು.
ಲೇ ಶೆಟ್ಟಿ, ಇದಕ್ಕೆಲ್ಲ ಹೆದರೋದಿಲ್ಲ ಈ ಗಜರಾಜ.
ಪ್ರಸಂಗ ಬಿದ್ದರೆ ಜಿತ್ತು ಹಾಕಿ ಅವನ ಕತೆ ಮುಗಿಸ್ತಾನ ಈ ಜಿತೇಂದ್ರ.
ಹಾಗಂತ ಆದರೂ ಅಪಾಯದಿಂದ ದುಡುಕೋದಕ್ಕಿಂತ ಮುಂಚೆ ಉಪಾಯದಿಂದ ಹುಡುಕಬೇಕು ಆ ಕ್ರಾಂತಿವೀರನ ಸಾವಿನ ದಾರಿ.
ಇದು ಹೆಡೆ ಮುರಿದ ಹಾವಂತೀರ, ಇಲ್ಲ ಹೆಡೆ ತುಳಿಸಿಕೊಂಡ ಹಾವಂತೀರ? ಬನ್ನಿ ಬನ್ನಿ, ನಾನು ವರ್ಗಾವಿದ್ದೇನೆ.
ಏ ಗಜರಾಜ, ಅಲ್ಲಿ ಏನಗ ಕುಂತಾನಲ್ಲ ಅವ ಕ್ರಾಂತಿವೀರನ ಪ್ರಾಟಿ ಇರ್ಬೇಕ. ಅದನ್ನೆಲ್ಲ ನಿಮಗ್ ಒಳ ತಿಳಿಸಿ ಹೇಳ್ತೀನಿ, ನಡ್ರಿ ಮೊದಲು ಒಳಗ್ ಹೋಗೋಣ.
चलने वाले को मैं नहीं छेड़ता, जो मुझे छेड़ता उसे मैं नहीं छोड़ता.